ಜೀವನದಲ್ಲಿ ಬರೋ ಸಮಸ್ಯೆಗಳು ನಿಮ್ಮ ಜೀವನದಲ್ಲಿ ಕಷ್ಟ ಆಗಿದ್ಯಾ? ತನ್ನ ಭಕ್ತನಾದ ಮಾರ್ಕಂಡೇಯನಿಗೆ ಒಂದು ಸಮಸ್ಯೆ ಅನ್ನೋದನ್ನ ತನ್ನ ತ್ರಿಶೂಲದಿಂದ ಚುಚ್ಚಿ ಯಮನನ್ನೇ ಮೀರಿಸಿ ಮಾರ್ಕಂಡೇಯನಿಗೆ ಜೀವನವನ್ನ ಮರಳಿಸಿ ತಂದವರು ಎಲ್ಲ ಬಲ್ಲ ಆ ಭಗವಂತ ಪರಶಿವ ಅವರ ಆಶೀರ್ವಾದದಿಂದ ಸೃಷ್ಟಿಯಾಗಿರುವಂಥದ್ದೇ ಈ ಶಿವ ಆರಾಧನೆ ಕಿಟ್.
ಓಂ ನಮಃ ಶಿವಾಯ. ನಮಸ್ಕಾರ ಪ್ರೀತಿಯ ಆಸ್ತಿಕ ಸ್ನೇಹಿತರೆ, ಇಂದು ಮಾತ್ರ ಅಲ್ಲ, ಎಂದೆಂದಿಗೂ ನಿಮ್ಮ ತಡೆಗಳನ್ನು ಕಡೆದು ಮೋಕ್ಷವನ್ನು ತರುವಂತಹ ಅಂದಹಾಗೆ ಆ ಶಿವನ ಕೃಪೆಯನ್ನ ಹೇಗೆ ಪಡೆಯೋದು ಅದನ್ನು ಹೇಳೋದಕ್ಕೆ ಅಂತಾನೆ ನಾನು ಬಂದಿರೋದು. ಆ ಪರಮೇಶ್ವರ ಕೇಳಿದ ವರಗಳನ್ನೆಲ್ಲ ಕೊಡುವಂತಹ ಮಹಾದಾನಿ ಆ ಕೈಲಾಸನಾಥನ ಹತ್ರ ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುವಂತ ದಾರಿಯನ್ನ ಹೇಳೋದಕ್ಕೆ ನಾನು ಬಂದಿರೋದು. ಅದಕ್ಕೆ ಇರುವಂತ ಪರಿಹಾರನೇ ಈ ಶಿವ ಆರಾಧನೆ ಕಿಟ್. ನಮಗೂ ಆ ಭಗವಂತ ಶಿವನ ಕೃಪೆಗೂ ಮಧ್ಯದಲ್ಲಿರುವಂತಹ ಅಂತರವನ್ನ ಈ ಶಿವ ಆರಾಧನೆ ಕಿಟ್ ಕಡಿಮೆ ಮಾಡುತ್ತೆ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ಈ ಶಿವ ಆರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸುವ ಹಾಗೆ ಈ ಶಿವ ಆರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ. ಚಿಂತೆಗಳನ್ನ ಬಿಟ್ಟು ಈ ಶಿವ ಆರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ. ನಮಸ್ಕಾರ, ನಾನು ಸುರೇಶ್ ಅಂತ. ಕೊಯಂಬತ್ತೂರಲ್ಲಿ ಒಂದು ಸಣ್ಣ ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಸಡನ್ ಆಗಿ ಏನಾಯ್ತೋ ಗೊತ್ತಿಲ್ಲ, ಬಿಸ್ನೆಸ್ ಅಲ್ಲಿ ಸ್ವಲ್ಪ ಲಾಸ್ ಆಗ್ತಾ ಬಂತು. ತುಂಬಾನೇ ಸಾಲ ಮಾಡಿದೆ. ಅಂದ್ರೆ ಈ ಬಿಸ್ನೆಸ್ಗೋಸ್ಕರ ತುಂಬಾ ಸಾಲ ಮಾಡಿ ಟೆನ್ಷನ್ ತಗೊಂಡು ದೊಡ್ಡ ಸಮಸ್ಯೆ ಆಗೋಯ್ತು ನನಗೆ. ಎಲ್ಲ ನನ್ನ ಸುತ್ತಮುತ್ತ ಇರೋರೆಲ್ಲ ಪ್ರಶ್ನೆಗಳನ್ನ ಕೇಳಿ ಕೇಳಿ ನನಗೆ ಒಂಥರ ಆಗೋಯ್ತು. ನನ್ನ ಕುಟುಂಬದಲ್ಲಿ ಡೈಲಿ ಸಮಸ್ಯೆ ಮೇಲೆ ಸಮಸ್ಯೆ, ಯಾಕೆ ಈ ಥರ ಆಯ್ತು ಅಂತ. ಸಾಲ ತಗೊಂಡಿದ್ರಿಂದ ನನಗೆ ಸಮಸ್ಯೆ, ಡಿಪ್ರೆಷನ್ನು, ಇದರಿಂದ ನನಗೆ ಒಂದು ತಪ್ಪಾದ ಆಲೋಚನೆ ಮೈಂಡಲ್ಲಿ ಬರೋಕ್ ಶುರುವಾಯಿತು. ತುಂಬ ಹತಾಶನಾಗ್ಬಿಟ್ಟಿದ್ದೆ. ಕೊನೆ ನಂಬಿಕೆಯಾಗಿ ನನಗೆ ಆ ಶಿವ ಆರಾಧನೆ ಕಿಟ್ ಸಿಕ್ತು. ಉಪಯೋಗಿಸೋಕೆ ಶುರು ಮಾಡಿದೆ. ಬೆಳಗ್ಗೆ ಎದ್ದ ತಕ್ಷಣ ಈ ಮಹಾ ಮೃತ್ಯುಂಜಯ ಯಂತ್ರವನ್ನ ಆರಾಧನೆ ಮಾಡೋಕೆ ಶುರು ಮಾಡಿ ಶಿವಲಿಂಗನ ನಮಸ್ಕಾರ ಮಾಡಿ ನನ್ನ ಕೆಲಸನ ಶುರು ಮಾಡ್ತಿದ್ದೆ. ಸ್ವಲ್ಪ ಸ್ವಲ್ಪವಾಗಿ ನನ್ನ ನಂಬಿಕೆ ಬದಲಾಗೋಕೆ ಶುರುವಾಯಿತು. ನನ್ನ ಬಿಸ್ನೆಸ್ ಅನ್ನ ಬಿಟ್ಟು ಹೋಗಿದ್ದ ನನ್ನ ಕ್ಲೈಂಟ್ಸ್ ಎಲ್ಲ ನನ್ನ ಮತ್ತೆ ಹುಡ್ಕೊಂಬಂದ್ರು. ನಾನು ದೊಡ್ಡ ಕಂಪನಿಗೆ ದೊಡ್ಡ ಬಾಸ್ ಆಗಿದ್ರು ಕೂಡ ಆ ಶಿವನ ಕೃಪೆಗೆ ನಾನು ಯಾವತ್ತಿದ್ರೂ ಕೂಡ ದಾಸನೇ. ನನ್ನ ಸಾಲದ ಸಮಸ್ಯೆಗೆ ಪರಿಹಾರ ಕೊಟ್ಟಂತ ಈ ಶಿವಾರಾಧನೆ ಕಿಟ್ಗೆ ನಾನು ಎಂದಿಗೂ ಕೂಡ ಋಣಿಯಾಗಿರ್ತೀನಿ.
ನಿಮ್ಮ ಜೊತೆ ಆ ಪರಶಕ್ತಿ ಶಿವನಿದಾನೆ. ಅನೇಕ ಸಮಸ್ಯೆಗಳು ಕಮ್ಮಿಯಾಗಿ ಸುಖ ಶಾಂತಿ, ಅದರ ಜೊತೆಗೆ ಐಶ್ವರ್ಯ ಕೂಡ ದೊರಕಿ ಸಂತೋಷದ ಜೀವನವನ್ನ ನಡೆಸಬಹುದು. ಕೂಡ್ಲೇ ಆ ಶಿವನ ಕರುಣೆಯಿಂದ ತಯಾರಾಗಿರೋ ಈ ಶಿವ ಆರಾಧನೆ ಕಿಟ್ಟು ಸಿದ್ಧವಾಗಿದೆ.
ಈ ಶಿವಾರಾಧನೆ ಕಿಟ್ ಉಪಯೋಗಿಸ್ತಾ ಇರೋರನ್ನ ನೋಡಿ, ಅವರ ಜೀವನದಲ್ಲಿ ಒಳ್ಳೆಯದೇ ಆಗ್ತಾ ಜೀವನದಲ್ಲಿ ಮೇಲೆ ಮೇಲೆ ಹೋಗ್ತಾ ಇರ್ತಾರೆ. ಈ ಶಿವಾರಾಧನೆ ಕಿಟ್ ನಿಮ್ಮ ಮನೆಗೆ ಬಂದ ಮೇಲೆ ಆನಂದ ಸಂತೋಷ ಅಲ್ಲದೆ ನಿಮ್ಮನ್ನ ಕುಣಿದು ಕುಪ್ಪಳಿಸೋ ಹಾಗೆ ಈ ಶಿವಾರಾಧನೆ ಕಿಟ್ ನಿಮಗೆ ಸಂತೋಷವನ್ನ ಕೊಡುತ್ತೆ. ಚಿಂತೆಗಳನ್ನ ಬಿಟ್ಟು ಈ ಶಿವಾರಾಧನೆ ಕಿಟ್ನ ತಗೊಂಡು ಎಲ್ಲರೂ ಸಂತೋಷವಾಗಿರಿ. ನಿಮಗೆ ನೋವು ಕಷ್ಟಗಳು ಬಿರುಗಾಳಿಯ ಹಾಗೆ ಬಂದರೂ ಕೂಡ ಆ ಶಿವನ ಕೃಪೆಯಿಂದ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಆಗುತ್ತೆ. ಒಂದು ಒಳ್ಳೆ ದಿಕ್ಕಿಗೆ ನಿಮ್ಮನ್ನ ಕರ್ಕೊಂಡೋಗಿ ಸೇರಿಸ್ತಾರೆ. ಭೌತಿಕವಾದ ಅವಶ್ಯಕತೆಗಳೇ ಇರಲಿ, ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದೇ ಆಗಲಿ, ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಗೋಸ್ಕರನಾದ್ರೂ ಆಗಲಿ, ಇದಕ್ಕೆಲ್ಲ ಸಹಾಯವಾಗಿ ಸಿಗುವಂಥದ್ದು ನಮ್ಮ ಶಿವ ಆರಾಧನೆ ಕಿಟ್. ಈ ಶಿವ ಆರಾಧನೆ ಕಿಟ್ ಉಳಿದ ಆಧ್ಯಾತ್ಮ ವಸ್ತುಗಳ ಹಾಗಲ್ಲ. ಈ ಶಿವ ಆರಾಧನೆ ಕಿಟ್ಟನ್ನ ಲಾಭಕ್ಕೋಸ್ಕರ ಮಾಡಿರುವಂಥದ್ದಲ್ಲ. ಇದರಿಂದ ಜನರಿಗೆ ಸಹಾಯ ಆಗ್ಬೇಕು, ಅಷ್ಟು ಮಾತ್ರ ಅಲ್ಲದೆ ಉಪಯೋಗ ಆಗ್ಬೇಕು. ಆ ಶಿವನ ದಯೆಯಿಂದ ಮಹಾರುದ್ರ ಯಾಗವನ್ನು ಮಾಡಿ ನಿಮ್ಮೆಲ್ರಿಗೂ ಕೂಡ ನಾವು ಕೊಡ್ತಾ ಇದೀವಿ. ಇದರಲ್ಲಿರುವಂತ ಒಂದೊಂದು ವಸ್ತುನು ಆತ್ಮಿಕ ಜ್ಞಾನದಿಂದ ತಯಾರಾಗಿರುತ್ತೆ. ಈ ಶಿವ ಆರಾಧನೆ ಕಿಟ್ಟನ್ನ ಯಜ್ಞಕುಂಡದ ಮುಂದೆ ಇಟ್ಟು ಮಹಾರುದ್ರ ಯಾಗ ಮಾಡಿ ನಿಮಗೆಲ್ಲ ಉಪಯೋಗ ಆಗ ಹಾಗೆ ಕೊಡ್ತೀವಿ. ಏನಂದ್ರೆ, ಆ ಆದಿ ಅಂತ್ಯ ಸೇರಿದ ಆ ಪರಮೇಶ್ವರನನ್ನ ಆಧ್ಯಾತ್ಮ ರೀತಿಯಲ್ಲಿ ಪ್ರಾರ್ಥಿಸಿ ಆ ಶಿವನ ಜೊತೆಯಲ್ಲೇ ಇದ್ದಾಗ ನಿಮಗೆ ಯಾವುದೇ ಕಷ್ಟ ಬರೋದಿಲ್ಲ. ನಿಮ್ಮ ಜೀವನವನ್ನ ಸಾಗಿಸೋದಕ್ಕೆ ನೀವೇ ನಿಮ್ಮ ದಾರಿಯಲ್ಲಿ ಮುಂದೆ ಹೋಗ್ಬೇಕು. ಜೀವನದಲ್ಲಿ ಮುಂದೆ ಹೋಗುವಂತ ಮೊದಲನೇ ಹೆಜ್ಜೆನ ಇವತ್ತೇ ಇಡಿ. ಹಾಗೆ ಮಾಡಿದಾಗ ಆ ಪರಮೇಶ್ವರನ ಆಶೀರ್ವಾದ ತುಂಬಾ ದೂರ ಅಲ್ಲ. ಆ ಶಿವನ ಕೃಪೆಯಿಂದ ನಿಮ್ಮ ಕಷ್ಟ ನಿವಾರಣೆ ಆಗುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ, ಆರೋಗ್ಯ ವೃದ್ಧಿಯಾಗುತ್ತೆ. ಇವೆಲ್ಲವನ್ನೂ ಮಾಡುವಂಥದ್ದು ಈ ಶಿವನ ಮಹಿಮೆ ಇರುವಂತಹ ಶಿವ ಆರಾಧನೆ ಕಿಟ್. ನಿಮಗೆ ಒಳ್ಳೇದಾಗಬೇಕು ಅನ್ನೋದು ನನ್ನ ಹಾರೈಕೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನಮಸ್ಕಾರ, ನನ್ನ ಹೆಸರು ರಮೇಶ್. ನಾನು ತಿರುಪತಿಯಲ್ಲಿದ್ದೀನಿ. ಸಣ್ಣ ಹೋಟ್ಲ್ ನಡೆಸ್ತಾ ಇದ್ದೀನಿ. ಆ ಹೋಟೆಲ್ಲು ಚೆನ್ನಾಗಿ ನಡೀತಾ ಇತ್ತು. ಒಂದು ಹತ್ತು ಜನ ಕೂತು ಊಟ ಮಾಡೋ ಹಂಗೆ ಆ ಹೋಟೆಲ್ನ ನಡೆಸ್ತಾ ಇದ್ದೆ. ಯಾರ್ ಕಣ್ಬಿತ್ತೋ ಗೊತ್ತಿಲ್ಲ, ಚೆನ್ನಾಗಿ ನಡೀತಿದ್ದ ಹೋಟೆಲ್ಲು ಹಾಗೆ ಡಲ್ ಹೊಡಿಯೋದಕ್ಕೆ ಸ್ಟಾರ್ಟ್ ಆಯ್ತು. ನಾನ್ ಬ್ಯಾಂಕ್ ಲೋನ್ ತಗೊಂಡೆ ಈ ಹೋಟೆಲ್ನ ನಡೆಸ್ತಾ ಇದ್ದಿದ್ದು. ಆದ್ರೆ ವ್ಯಾಪಾರಗಳು ಕಡಿಮೆ ಆಗ್ತಾ ಇದ್ದಂಗೆ ನನ್ನಿಂದ bank loan E M I ಕಟ್ಟಕ್ಕಾಗ್ತಿರ್ಲಿಲ್ಲ. ಒಂದ್ ಕಡೆ ಬ್ಯಾಂಕ್ ಅವ್ರು ನನಗ್ ಪ್ರೆಷರ್ ಹಾಕೋಕ್ ಶುರು ಮಾಡಿದ್ರು, ಇನ್ನೊಂದ್ ಕಡೆ ಕುಟುಂಬದವ್ರು ಪ್ರೆಷರ್ ಹಾಕೋದಕ್ ಶುರು ಮಾಡಿದ್ರು. ಸಂಬಂಧಿಕರು, ಫ್ರೆಂಡ್ಸ್ ಎಲ್ಲ ಸೇರಿ, ಇದ್ ಯಾಕೆ ನಿನಗ್ ಬೇಡ್ದಿರೋ ಕೆಲ್ಸ, ಇದೆಲ್ಲ ನಿನ್ನ ಶಕ್ತಿಗ್ ಮೀರಿ ಖರ್ಚು ಮಾಡ್ತಿದ್ಯಾ ಅಂದ್ರು. ಇವರೆಲ್ಲ ಮಾತಾಡೋದ್ ಕೇಳಿ ನನ್ಗೆ ತುಂಬಾ ಜಾಸ್ತಿನೇ ಕಷ್ಟ ಇತ್ತು. ಆದ್ರೆ ಆ ದೇವ್ರ ಮೇಲಿರೋ ನನ್ನ ಅಭಿಮಾನ ಬಿಡ್ಲೇ ಇಲ್ಲ. ನಾನ್ ನಂಬೋ ದೇವ್ರು ನನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ನಾನ್ ಅನ್ಕೊಂತಾನೆ ಇದ್ದೆ. ಅಂತ ಸಂದರ್ಭದಲ್ಲೇ ಈ ಶಿವ ಆರಾಧನಾ ಕಿಟ್ಟಿನ ಆಡನ್ನ ನೋಡ್ದೆ. ಅದಾದ್ಮೇಲೆ ನನಗ ಅರ್ಥ ಆಗಿದ್ದು, ನಾನ್ ನಂಬಿರೋ ಶಿವ ನನ್ನ ಒಳ್ಳೇದಕ್ಕೋಸ್ಕರನೇ ಈ ಆಡ್ನ ನನ್ ಕಣ್ಣಿಗ್ ತೋರ್ಸಿದಾರೆ ಅಂತ. ಆನಂತರ ನಾನು ಈ ಶಿವ ಆರಾಧನೆ ಕಿಟ್ನ ನಾನ್ ತಗೊಂಡು ಯೂಸ್ ಮಾಡೋದಕ್ ಶುರು ಮಾಡ್ದೆ. ವ್ಯಾಪಾರನು ಚೆನ್ನಾಗ್ ನಡೆಯೋದಕ್ ಶುರು ಆಯ್ತು. ಮೊದ್ಲೆಲ್ಲ ನನ್ನ ವ್ಯಾಪಾರ ಕಡಿಮೆ ಆಗ್ತಾನೆ ಇತ್ತು, ವ್ಯಾಪಾರನೇ ಆಗ್ತಿರ್ಲಿಲ್ಲ. ಆದ್ರೆ ಈಗ ನಾನ್ ಮಾಡಿತಿರೋ ತಿಂಡಿಗಿಂತ ಆರ್ಡರ್ ಮೇಲೆ ಆರ್ಡರ್ ಬರ್ತಾನೆ ಇದೆ. ಹಾಗಾಗಿ ನನ್ನ ಈ ಹೋಟೆಲನ್ನ, ಅನ್ನೆ ಹೋಟೆಲನ್ನ ದೊಡ್ಡ ಮಟ್ಟದಲ್ಲಿ ಓಪನ್ ಮಾಡಿ ಇನ್ನೂ ಹತ್ತು ಹದಿನೈದು ಜನಕ್ಕೆ ಕೆಲ್ಸ ಕೊಟ್ಟಿದ್ದೀನಿ. ಇದಕ್ಕೆಲ್ಲ ಕಾರಣ ಈ ಶಿವಾರಾಧನೆ ಕಿಟ್ಟು. ನೀವು ತಗೊಂಡು ಉಪಯೋಗಿಸಿ.